ಶುಭ ದಿನ ವಿದ್ಯಾರ್ಥಿಗಳೇ, ಕನ್ನಡ ಭಾಷಾ ಪಠ್ಯ ತರಗತಿಗೆ ತಮಗೆಲ್ಲರಿಗೂ ಹಾರ್ದಿಕವಾದ ಸ್ವಾಗತ. ಈ ಹಿಂದಿನ ತರಗತಿಗಳಲ್ಲಿ ನಾವು ಎ.ವಿ. ನಾವಡ ಅವರು ಬರೆದಿರುವಂತಹ ಜಾಗತೀಕರಣ ಮತ್ತು ಜಾನಪದ ಎನ್ನುವ ಪಠ್ಯಭಾಗದ ಕೆಲವೊಂದು ಅಂಶಗಳನ್ನು ನೋಡ್ತಾ ಇದ್ವಿ. ಇದರ ಹಿಂದಿನ ತರಗತಿಯಲ್ಲಿ ಏನೇನನ್ನು ತಿಳಿದುಕೊಂಡ್ವಿ ಅನ್ನೋದನ್ನು ಒಮ್ಮೆ ನೆನೆಯೋಣ. ಜಾಗತೀಕರಣದಿಂದ ಶಿಕ್ಷಣ ನೀತಿ ಬದಲಾದ ರೀತಿಯನ್ನು ಕುರಿತು ನಾವು ಸ್ವಲ್ಪ ಚರ್ಚಿಸಿದೆವು. ಜಾಗತೀಕರಣ ಹೇಗೆ ಆಂಗ್ಲ ಮಾಧ್ಯಮ ಶಿಕ್ಷಣವನ್ನು ಹೇರ್ತಾ ಇದೆ, ಜಾಗತಿಕ ಮಾರುಕಟ್ಟೆಯನ್ನು ನಿಯಂತ್ರಿಸ್ತಾ ಇರುವಂತಹ ಸಾಫ್ಟ್ವೇರ್ ಉದ್ಯಮಿಗಳು ಆಂಗ್ಲ ಭಾಷೆ ಇಲ್ಲದೆ ಬದುಕೇ ಇಲ್ಲ ಎನ್ನುವಂತಹ ವಾತಾವರಣವನ್ನು ಹೇಗೆ ಸೃಷ್ಟಿಸಿದ್ದಾರೆ, ಈ ಭ್ರಮಾಲೋಕದಿಂದ ಹೊರಬಂದರಷ್ಟೇ ನಮ್ಮ ಸಂಸ್ಕೃತಿ ಪರಂಪರೆಗಳು ಉಳಿಯಲು ಸಾಧ್ಯ ಎನ್ನುವುದನ್ನು ನಾವು ತಿಳಿದುಕೊಂಡ್ವಿ. ಮುಂದೆ ದೇಶೀಯ ಸಾಂಸ್ಕೃತಿಕ ಚೈತನ್ಯ, ನಮ್ಮ ದೇಶಕ್ಕೊಂದು ಸಾಂಸ್ಕೃತಿಕ ಪರಂಪರೆ ಇದೆ. ಆ ಪರಂಪರೆಯನ್ನು ಗಟ್ಟಿಗೊಳಿಸುವ ಅಗತ್ಯತೆಯ ಬಗ್ಗೆ ತಿಳಿದುಕೊಂಡ್ವಿ. ಮೇಲ್ವರ್ಗದವರು ಮಾತ್ರ ರೂಢಿಸಿಕೊಂಡಿರುವಂತಹ ಏಕತಾನತೆಯ ಬದುಕು, ಈ ಮಧ್ಯಮ ವರ್ಗ ಮತ್ತು ಕೆಳವರ್ಗದವರ ಬದುಕು ಏಕತಾನತೆಯಿಂದ ಕೂಡಿರುವುದಿಲ್ಲ. ಆ ಬದುಕಿನಲ್ಲಿ ಒಂದು ವೈವಿಧ್ಯಮಯತೆ ಇರ್ತದೆ. ಅದಕ್ಕೆ ಉದಾಹರಣೆಯಾಗಿ ಜಾನಪದದ ಕೆಲವೊಂದು ಅಂಶಗಳನ್ನು ನಮಗೆ ಲೇಖಕರು ವಿವರಿಸಿಕೊಟ್ರು. ಜಾನಪದದಲ್ಲಿ ಹೇಗೆ ಊರಿಂದ ಊರಿಗೆ, ಜಿಲ್ಲೆಯಿಂದ ಜಿಲ್ಲೆಗೆ, ರಾಜ್ಯದಿಂದ ರಾಜ್ಯಕ್ಕೆ ಹಬ್ಬ ಹರಿದಿನಗಳ ಆಚರಣೆ ಇರ್ಬೋದು, ಉಡುಗೆ ತೊಡುಗೆಗಳಿರ್ಬೋದು, ಸಂಪ್ರದಾಯಗಳಿರ್ಬೋದು, ಎಲ್ಲವೂ ಹೇಗೆ ಭಿನ್ನವಾಗ್ತಾ ಹೋಗ್ತವೆ. ಯಾವಾಗ ಈ ಜಾನಪದ ಜಾಗತೀಕರಣ ಉಡಿಮುಷ್ಟಿಯೊಳಗೆ ಸಿಗ್ತದೆ, ಉಡುಮುಷ್ಟಿಯೊಳಗೆ ಸಿಗ್ತದೆ, ಆಗ ಈ ಬಹುಪಠ್ಯ ಅನ್ನುವಂಥದ್ದು ಹೋಗಿ ಏಕತಾನತೆ ಅನ್ನೋದು ಆವರಿಸ್ಕೊಂಡು ಬಿಡ್ತದೆ ಅಂತ ಲೇಖಕರು ನಮಗೆ ತಿಳಿಸಿಕೊಟ್ರು. ಜಾಗತೀಕರಣದಿಂದ ಜಾನಪದ ಲೋಕ ಹೇಗೆ ಬದಲಾಗ್ತಾ ಇದೆ ಅಂತ. ಈಗ ನಾಟಿ ಗದ್ದೆಯಲ್ಲಿ ಹೆಂಗಸರು ನಾಟಿ ಮಾಡಬೇಕಿದ್ರೆ ಪಾಡ್ದನಗಳನ್ನು ಕಟ್ತಾ ಇದ್ರು, ಅಂಗಳದಲ್ಲಿ ಕುಳಿತು ಅಡಿಕೆ ಸುಲಿಬೇಕಿದ್ರೆ ಎಲ್ಲರೂ ಸೇರಿದ್ದು ಹಾಡುಗಳನ್ನು ಹೇಳ್ತಾ ಇದ್ರು. ಇವೆಲ್ಲವೂ ಈಗ ಮರೆಯಾಗಿವೆ, ಸಿಗ್ತಾ ಇಲ್ಲ. ಆದರೂ ಕೂಡ ಭಾರತೀಯ ಜಾನಪದ ಪರಂಪರೆ ಎಲ್ಲ ಜಾಗತೀಕರಣದ ಬಿರುಗಾಳಿಯನ್ನು ಎದುರಿಸುವಂತಹ ಸಾಮರ್ಥ್ಯವನ್ನು ಪಡೆದುಕೊಂಡಿದೆ ಅಂತ ಗಾಯತ್ರಿ ನಾವಡ ಅವರು 2002ರಲ್ಲಿ ಬರೆದಂತಹ ತಮ್ಮ ಲೇಖನದಲ್ಲಿ ವಿಚಾರ ಹೇಳಿರುವ ಅಂಶವನ್ನು ಕೂಡ ಲೇಖಕರು ಉಲ್ಲೇಖಿಸ್ತಾರೆ. ಇನ್ನು ಯಾವುದೇ ಒಂದು ಸಂಸ್ಕೃತಿ ಇನ್ನೊಂದು ಸಂಸ್ಕೃತಿಯ ದಾಳಿಗೆ ಒಳಗಾದಾಗ ತನ್ನ ಅಸ್ತಿತ್ವವನ್ನು ಕಂಡುಕೊಳ್ಳಿಕ್ಕಾಗಿ ತನ್ನದೇ ವ್ಯಾಪ್ತಿಯೊಳಗಿರುವಂತಹ ಮಾರ್ಗಗಳನ್ನು, ಉಪಾಯಗಳನ್ನು ಹುಡುಕಿಕೊಳ್ತದೆ. ಅಂದರೆ ಅಸ್ತಿತ್ವ ಪಡಿಬೇಕು, ನನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು ಅಂದಾಗ ಬದುಕುವ, ಉಳಿಯುವ ಮಾರ್ಗವನ್ನು ಹುಡುಕುವುದು ಅನಿವಾರ್ಯವಾಗ್ತದೆ ಆ ಸಂಸ್ಕೃತಿಗೆ. ಅದು ಖಂಡಿತವಾಗ್ಲೂ ಹುಡುಕಿಕೊಳ್ಳುತ್ತದೆ. ಅದು ಹೇಗೆ ತನ್ನ ಅಸ್ತಿತ್ವಕ್ಕೆ ಮಾರ್ಗವನ್ನು ಹುಡುಕಿಕೊಳ್ಳುತ್ತದೆ ಎನ್ನುವುದನ್ನು ಲೇಖಕರು ನಮಗೆ ಇಂದಿನ ಗದ್ಯ ಭಾಗದಲ್ಲಿ ವಿವರಿಸಿಕೊಡ್ತಾರೆ.
ಹುಲಿ ಮತ್ತು ಇಲಿಯ ಯುದ್ಧ ಈ ಒಂದು ಕಥೆಯ ಮೂಲಕ ನಮಗೆ ತಿಳಿಸಿಕೊಡ್ತಾರೆ. ಅದು ಜನಪದ ಕಥೆ. ನಿಮಗೆ ಈ ಹಿಂದಿನ ತರಗತಿಯಲ್ಲಿ ನಾನು ಹೇಳಿದ್ದೆ ಹೇಗಿರ್ತದಪ್ಪ ಜನಪದ ಕಥೆ ಅಂದರೆ. ನನ್ನ ಅನುಭವಕ್ಕೆ ನಾನೊಂದು 50 ವಾಕ್ಯ 60 ವಾಕ್ಯದ ಒಂದು ಕಥೆಯನ್ನು ಹೇಳಿದರೆ ಮೌಖಿಕವಾಗಿ ಹೇಳಬೇಕು. ಅದನ್ನು ಇನ್ನೊಬ್ಬರು ತನ್ನ ಅನುಭವವನ್ನು ಒಂದಷ್ಟು ಸೇರಿಸಿ ಆ ಕಥೆಯನ್ನು ವಿಸ್ತಾರಗೊಳಿಸ್ತಾರೆ. ಅದೇ ಮೌಖಿಕ ಕಥೆಯನ್ನು ನಾನು ಲಿಖಿತ ರೂಪಕ್ಕೆ ಏನಾದರೂ ಬರದೇ ಹೇಳಿದರೆ ಅದು ನಾನು ಎಷ್ಟು ಬರೆದಿದ್ದೇನೋ ಅಷ್ಟೇ ಸೀಮಿತಗೊಳ್ತದೆ, ವ್ಯಾಪ್ತಿ ಸೀಮಿತಗೊಳ್ತದೆ, ವಿಸ್ತಾರವಿಲ್ಲ, ಅದಕ್ಕೆ ಮತ್ತೆ ಬೆಳೆಯೋದಕ್ಕೆ ಅವಕಾಶವಿಲ್ಲ. ಹಾಗೆ ಒಂದು ಜನಪದ ಕಥೆಯನ್ನು ಇವತ್ತಿನ ಪಾಠದ ಆರಂಭದಲ್ಲಿ ನಾವು ನೋಡೋಣ. ಒಂದು ದೊಡ್ಡ ಕಾಡು, ಅಲ್ಲಿ ಒಂದು ಹೆಬ್ಬುಲಿ ಅರಸನಂತೆ ಮೆರಿತಾ ಇರ್ತದೆ. ಪ್ರತಿನಿತ್ಯ ಕೈಗೆ ಸಿಕ್ಕಿರುವ ಯಾವುದೋ ಒಂದು ಪ್ರಾಣಿಯನ್ನು ಕೊಂದು ತಿಂದು ಯಾವುದಾದ್ರೂ ಒಂದು ಮರದ ಬುಡದಲ್ಲಿ ಹಾಯಾಗಿ ಮಲಗಿ ನಿದ್ರಿಸ್ತಾ ಇತ್ತು. ಒಂದು ದಿನ ಹೀಗೆ ನಿದ್ರಿಸಿರ್ಬೇಕಾದ್ರೆ ಅದರ ಪಕ್ಕದಲ್ಲಿ ಒಂದು ಇಲಿ ಹಾದು ಹೋಗ್ತದೆ. ಹುಲಿಯ ಗೊರಕೆಯ ಸದ್ದು ಕೇಳಿದಂತಹ ಇಲಿ ಅದರ ಮೈ ಮೇಲೆ ಹರಿದಾಡ್ತದೆ, ಹುಲಿಯ ಮೈ ಮೇಲೆ ಹರಿದಾಡ್ತದೆ. ಇಲಿಗೇನು ಗೊತ್ತು ಹುಲಿಯ ಮೈ ಮೇಲೆ ತನ್ನ ಹರಿದಾಡ್ತಾ ಇದ್ದೀನಿ ಅಂತ. ಅದರ ಮುಖದ ಬಳಿಗೆ ಬರ್ತದೆ ಇಲಿ, ಕಿವಿಯೊಳಗೆ ಇಣಿಕಿ ನೋಡ್ತದೆ. ಹುಲಿಯ ಕಿವಿಯೊಳಗೆ ಛಂಗನೆ ನೆಗೆದು ಹೋಗ್ಬೇಕನ್ನುವಷ್ಟರಲ್ಲಿ ನಿದ್ದೆಯಿಂದ ಎಚ್ಚೆತ್ತ ಹುಲಿ ಇಲಿಯನ್ನ ಚಾಚಿ ಅಂಗೈ ಮುಷ್ಟಿಯೊಳಗೆ ಹಿಡಿದುಕೊಳ್ತದೆ. ನಿನ್ನನ್ನು ಮುದ್ದೆ ಮಾಡಿ ಬಾಯೊಳಗೆ ಎಸೆದು ನುಂಗಿ ಬಿಡ್ತೇನೆ ಅಂತ ಹೇಳ್ತದೆ. ಹೆಬ್ಬುಲಿ ಈ ರೀತಿಯಾಗಿ ಗರ್ಜಿಸಿದಾಗ ಇಲಿ, ಹುಲಿಗೂ ಇಲಿಗೂ ಎಂಥ ವ್ಯತ್ಯಾಸ ಇರ್ಬೋದು, ನೀವು ಊಹಿಸ್ಕೊಳ್ಬೋದು ಆ ಪರಿಸ್ಥಿತಿ ಹೇಗಿದೆ ಅಂತ ನಾವು ಕಲ್ಪಿಸ್ಕೊಳ್ಬೋದು ಅದನ್ನು. ಪ್ರಾಣ ಭಯದಿಂದ ತತ್ತರಗೊಳ್ತದೆ ಇಲಿ. ತನ್ನನ್ನು ಬಿಡಪ್ಪ, ನಾನು ಬದುಕ್ಬಿಡ್ತೀನಿ ಅಂತ ಬೇಡ್ಕೊಳ್ತದೆ ಹೆಬ್ಬುಲಿಯನ್ನು. ಆದರೆ ಹುಲಿ ಬಿಟ್ಬಿಡ್ತಿತ್ತೇನೋ ಗೊತ್ತಿಲ್ಲ, ಇದು ಪ್ರತಿಷ್ಠೆಯ ಪ್ರಶ್ನೆ. ಯಕಶ್ಚಿತ್ ಚಿಕ್ಕ ಪ್ರಾಣಿಯಾದಂತಹ ಇಲಿ ಕಾಡಿನ ಅರಸನಂತೆ ಮೆರೆದಾಡುವಂತಹ ತನ್ನ ಮೈ ಮೇಲೆ ಹರಿದಾಡಿದೆ, ನಾನು ಅದಕ್ಕೆ ಏನೂ ಮಾಡಲಿಲ್ಲ ಅಂದರೆ ನಾನು ಕೈಲಾಗದವನು ಅಂತ ಕಾಡಿನ ಇತರ ಪ್ರಾಣಿಗಳು ತಿಳ್ಕೊಬಿಡ್ತಾರೆ ಅನ್ನೋ ಪ್ರತಿಷ್ಠೆಯ ಪ್ರಶ್ನೆ. ಹಾಗಾಗಿ ನಿನ್ನನ್ನು ನಾನು ಕೊಂದು ತಿಂತೇನೆ, ಇಲ್ಲ ನನ್ನ ಜೊತೆ ಯುದ್ಧ ಮಾಡಿ ನೀನು ಗೆಲ್ಲು ಅಂತ ಹೇಳುತ್ತೆ. ಇಲಿ ಜಾಣ, ಆಗಲಿ ನಾನು ನಿನ್ನ ಜೊತೆ ಯುದ್ಧ ಮಾಡ್ತೇನೆ ಅಂತ ಒಪ್ಕೊಳ್ತದೆ. ಆದರೆ ಒಂದು ತಿಂಗಳ ನಂತರ ನಾವಿಬ್ಬರು ಯುದ್ಧ ಮಾಡಬೇಕು. ಹುಲಿ ಆಯಿತು, ನಿನ್ನಿಷ್ಟ. ಇಲ್ಲಿ ಕಾಡಿನೊಳಗೆ ವಿಶಾಲವಾದ ಒಂದು ಬಯಲಿರ್ತದೆ. ಆ ಬಯಲನ್ನು ತನ್ನ ಯುದ್ಧಕ್ಕಾಗಿ ಆಯ್ಕೆ ಮಾಡಿಕೊಳ್ತದೆ. ಒಂದು ತಿಂಗಳು ಈ ಇಲಿ ಏನು ಮಾಡ್ತು ಕೇಳಿದರೆ ಸುಮ್ಮನೆ ಕೂತ್ಕೊಳ್ಳಿಲ್ಲ. ಯಾವಾಗಲೂ ನನ್ನ ಎದುರಿಗಿರುವ ವೈರಿ ಬಲಶಾಲಿ ಅಂತ ತಿಳಿದ ತಕ್ಷಣ ಅವನನ್ನು ಸೋಲಿಸೋದಕ್ಕೆ ಯಾವ್ಯಾವ ಮಾರ್ಗಗಳೇ ಇವೆ ಎನ್ನುವುದನ್ನು ಚಿಂತಿಸ್ತಾನೆ ಇರಬೇಕಾಗ್ತದೆ. ಇಲ್ಲದಿದ್ದರೆ ಸೋಲನ್ನು ಒಪ್ಕೊಳ್ಬೇಕಾಗ್ತದೆ. ಏ ಇಲ್ಲ, ನಾನು ಹೇಗಾದರೂ ಗೆಲ್ಲಬಲ್ಲೆ ಎನ್ನುವ ಅತಿಯಾದ ಆತ್ಮವಿಶ್ವಾಸ ಇದ್ದಾಗ ಮೊದಲೇ ಸೋಲು ಬಂದಂತೆ.
ಈ ಇಲಿ ಏನು ಮಾಡುತ್ತೆ ಕೇಳಿದ್ರೆ, ಅದು ಗೊತ್ತು ನಾನು ಹುಲಿಯೊಡನೆ ಯುದ್ಧ ಮಾಡಲಿಕ್ಕಿದ್ದೇನೆ, ಹುಲಿ ನನ್ನನ್ನು ಸೋಲಿಸಿ ತಿನ್ನದೆ ಬಿಡ್ತದ. ಅದೊಂದು ಉಪಾಯ ಮಾಡಿಕೊಂಡು ಆಯ್ಕೆ ಮಾಡಿರುವ ಬಯಲಿನಲ್ಲಿ ಸಾವಿರಾರು ಬಿಲಗಳನ್ನು ಕೊರಿತದೆ. ಆ ಬಿಲಗಳಿಗೆ ಒಂದು ಬಿಲದಿಂದ ಇನ್ನೊಂದು ಬಿಲಕ್ಕೆ, ಇನ್ನೊಂದು ಬಿಲದಿಂದ ಮತ್ತೊಂದು ಬಿಲಕ್ಕೆ ದಾರಿ ಮಾಡ್ಕೊಳ್ತದೆ. ಒಂದು ತಿಂಗಳು ಪೂರ್ತಿ ಇಲಿ ಮಾಡಿದ ಕೆಲಸ ಇದೆ. ಆಯಿತು, ಹುಲಿಗೆ ಮಾತು ಕೊಟ್ಟಂತೆ ಯುದ್ಧದ ದಿನ ಬಂತು. ನಾನು ಯುದ್ಧಕ್ಕೆ ಸಿದ್ಧವಾಗಿದ್ದೇನೆ, ಹಾಗಾಗಿ ಯುದ್ಧ ಮಾಡೋಣ ಅಂತ ಇಬ್ಬರು ಹೊರಡ್ತಾರೆ. ಇಲಿಯ ಜೊತೆ ಎಂಥ ಹೋರಾಟ, ಇದಕ್ಕೊಂದು ತಯಾರಿ ಬೇರೆ ಬೇಕಾ ಅಂತ ಒಂದು ತಿಂಗಳು ಆರಾಮವಾಗಿ ಕಳೆದಂಥ ಹುಲಿ ಬಯಲಿಗೆ ಬರ್ತದೆ. ಬಯಲಿಗೆ ಬಂದು ನಿಂತ ಹುಲಿಗೆ ಇಲಿ ಕಾಣೋದಿಲ್ಲ ಬಯಲಿನಲ್ಲಿ. ಇಲಿ ಆ ಹುಲಿಯ ಹಿಂಬದಿಯಲ್ಲಿ ತಾನು ತೋಡಿರುವ ಬಿಲದಿಂದ ಹೊರಗೆ ಬಂದು ಹುಲಿಗೆ ಕಚ್ಚುತ್ತದೆ, ಹಿಂಭಾಗವನ್ನು ಕಚ್ಚುತ್ತದೆ. ಹುಲಿ ತಿರುಗಿ ನೋಡುವಷ್ಟರಲ್ಲಿ ಬಿಲದೊಳಗೆ ಹೊಕ್ಕೊಳ್ತದೆ. ಮತ್ತಷ್ಟೇ ಹೊಕ್ಕೊಂಡು ಸುಮ್ಮನಿರಲ್ಲ, ನಿನ್ನ ಕೈಲಿ ಸಾಧ್ಯ ಆದ್ರೆ ನನ್ನನ್ನು ಹಿಡಿ ಅಂತ ಗೇಲಿ ಮಾಡುತ್ತೆ ಹುಲಿನ. ಅದು ಹುಲಿ ಅದನ್ನು ಹಿಡಿಬೇಕಂತ ಹೋಗೋಷ್ಟರೊಳಗೆ ಬಿಲದೊಳಗೆ ಹೋಗುತ್ತೆ. ಹುಲಿ ಎಷ್ಟೊತ್ತಿಗೆ ಬಿಲದಿಂದ ಹೊರಗೆ ಬರುತ್ತೆ ಅಂತ ಕಾಯ್ತಾ ಅಲ್ಲೇ ಕೂತಿರ್ಬೇಕಾದ್ರೆ ಇನ್ನೊಂದು ಬಿಲದಿಂದ ಹೊರಗೆ ಬಂದು ಮತ್ತದು ಕಚ್ಚುತ್ತೆ. ಸಂಜೆಯ ತನಕ ಇಲಿ ಮತ್ತು ಹುಲಿಗಳ ಈ ಕಚ್ಚಾಟ ನಡೀತಾನೇ ಇರುತ್ತೆ. ಕೊನೆಗೆ ಹುಲಿ ಸೋತು ಸ್ವರ್ಗ ಹೋಗುತ್ತೆ. ಮೈಯಿಡೀ ಗಾಯವಾಗಿ ರಕ್ತ ಸುರಿಯತೊಡಗುತ್ತೆ. ಇನ್ನೂ ಸ್ವಲ್ಪ ಹೊತ್ತಿಲ್ಲೇನಾರ ನಿಂತರೆ ನನ್ನ ಪ್ರಾಣನೇ ಹೊರಟೋಗುತ್ತೆ ಅಂತ ಭಾವಿಸಿದ ಹುಲಿ ಇಲಿಯ ಮೇಲೆ ಸಿಟ್ಟಿನ ಕೆಂಡ ಕಾರ್ತಾ ಅಲ್ಲಿಂದ ಓಡಿ ಹೋಗ್ತದೆ. ಏನು ಹೇಳುತ್ತೆ ಮೇಲಿನ ಕಥೆ? ಪ್ರಭುಶಕ್ತಿಯ ಸಂಕೇತ ಹುಲಿ ಅಂದರೆ ಜಾಗತೀಕರಣದ ಸ್ವರೂಪವಾಗಿ ಜಾಗತೀಕರಣ ದೇಶೀಯ ಸಂಸ್ಕೃತಿಯ ಮೇಲೆ ನಡೆಸುವ ದಾಳಿಯಿಂದ ದೇಶೀಯ ಸಂಸ್ಕೃತಿ ತನ್ನನ್ನು ತಾನು ಹೇಗೆ ಉಳಿಸಿಕೊಳ್ಬೇಕು ಎನ್ನುವುದಕ್ಕೆ ಉದಾಹರಣೆ ನೀಡ್ತಾ ಲೇಖಕರು ಹೇಳ್ತಾರೆ, ಇಲ್ಲಿ ಹುಲಿ ಪ್ರಭುಶಕ್ತಿಯ ಸಂಕೇತ. ಇಲಿ ಅಂತಹ ಚೈತನ್ಯ ಭರಿತವಾದಂತಹ ಒಂದು ಪ್ರಾಣಿ. ಯಾವುದೇ ಜನಪದ ಕತೆ, ನೀವು ಜನಪದ ಕಥೆಗಳನ್ನು ಆದಷ್ಟು ಓದಿದರೆ ತಿಳಿತದೆ, ಅಲ್ಲಿ ನೀವು ಯಾವುದೇ ಹುಲಿ ಸಿಂಹ ತೋಳದಂತಹ ಬಲಿಷ್ಠ ಪ್ರಾಣಿಗಳ ಗೆದ್ದ ಕತೆಗಳನ್ನು ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಅಲ್ಲೇನಿದ್ರು ಇಲಿ, ಮೊಲ, ನರಿ ಇಂತಹ ದುರ್ಬಲ ಪ್ರಾಣಿಗಳೇ ಗೆಲ್ಲುವಂಥದ್ದು. ಇದನ್ನು ಸಮರ್ಪಕವಾಗಿ ನಾವು ಜಾಗತೀಕರಣದ ಪ್ರಕ್ರಿಯೆ ಮತ್ತು ಅದರ ದಾಳಿಯನ್ನು ಎದುರಿಸ್ತಾ ಇರುವಂತಹ ಮೂರನೆಯ ರಾಷ್ಟ್ರ, ಸಾಂಸ್ಕೃತಿಕ ವಿಸ್ಮೃತಿ ಅಂತ ಆರಂಭದಲ್ಲಿ ಲೇಖಕರು ಹೇಳಿದಾರಲ್ವ, ಆ ಸಾಂಸ್ಕೃತಿಯ ವಿಸ್ಮೃತಿಯಲ್ಲಿ ತೆವಳ್ತಾ ಇರುವಂತಹ ಮೂರನೆಯ ಲೋಕ, ಇವೆರಡಕ್ಕೆ ರೂಪಕವಾಗಿ ನಾವು ನೀಡಬಹುದು. ಇಲಿ ಇಲ್ಲಿ ಬಹುರೂಪಿ ದೇಸಿ ಸಂಸ್ಕೃತಿ ಅಂದರೆ ದೇಶೀಯ ಜನಪದದ ಬಹುರೂಪಕತೆಗೆ ಇಲಿ ಉದಾಹರಣೆ.
ಹುಲಿ ಬಡ ರಾಷ್ಟ್ರಗಳನ್ನು ಆರ್ಥಿಕವಾಗಿ ರಾಜಕೀಯವಾಗಿ ತನ್ನ ನಿಯಂತ್ರಣದಲ್ಲಿ ಇಡಬಯಸಿದಂತಹ ಜಾಗತೀಕರಣದ ಸ್ವರೂಪ. ಇಲಿಗೆ ಹುಲಿಯನ್ನು ನೇರವಾಗಿ ಅಂತೂ ಯುದ್ಧ ಮಾಡಿ ಸೋಲಿಸೋದಕ್ಕೆ ಸಾಧ್ಯ ಇಲ್ಲ. ಆಗದೇನು ಮಾಡುತ್ತೆ ಅಂದರೆ, ಸಾವಿರಾರು ಬಿಲಗಳನ್ನು ಒಂದು ತಿಂಗಳು ಸುಮ್ಮನೆ ಕುಳಿತುಕೊಳ್ಳದೆ ಸಾವಿರಾರು ಬಿಲಗಳನ್ನು ಕೊರೆದು ಹುಲಿಯನ್ನು ಕಚ್ಚಿ ಅಂತಹ ದೈತ್ಯ ಶಕ್ತಿಯನ್ನೇ ಸೋಲಿಸಿ ಓಡಿಸ್ತದೆ. ನಮ್ಮೊಳಗಿನ ಅಂದರೆ ನಮ್ಮೊಳಗೆ ನಮ್ಮ ಸಂಸ್ಕೃತಿಯನ್ನು ರಕ್ಷಿಸಿಕೊಳ್ಳಿಕ್ಕೆ, ಜಾಗತೀಕರಣದಿಂದ ನಾವು ಬಚಾವಾಗಲಿಕ್ಕೆ ಮಾರ್ಗಗಳಿವೆ. ಆ ಮಾರ್ಗಗಳನ್ನು ನಾವು ಹುಡುಕಬೇಕಷ್ಟೆ. ನಮ್ಮೊಳಗಿನ ನಮ್ಮತನವನ್ನು ನಾವು ಹುಡುಕಬೇಕು. ಹುಡುಕಿಕೊಂಡು ನಮ್ಮದೇ ಆದ ಒಂದು ಸಂಸ್ಕೃತಿಯ ವಾತಾವರಣನ ಸೃಷ್ಟಿಸಿಕೊಂಡಾಗ ಜಾಗತೀಕರಣಕ್ಕದು ತಡೆಗೋಡೆ ಆಗ್ತದೆ. ಆ ಗೋಡೆಯನ್ನು ದಾಟಿ ಜಾಗತೀಕರಣ ಈಚೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಜಾಗತೀಕರಣ ಪ್ರಕ್ರಿಯೆ ಅನ್ನೋದು ಸೂರ್ಯನಿಗೆ ಹಿಡಿದ ಗ್ರಹಣದಂತೆ, ಅದೇನು ಶಾಶ್ವತ ಅಲ್ಲ. ಸೂರ್ಯನಿಗೆ ಗ್ರಹಣ ಶಾಶ್ವತವಾಗಿ ಹಿಡಿಯೋದಿಲ್ಲ, ತಾತ್ಕಾಲಿಕ ಅದು. ಗ್ರಹಣ ಸಮಯ ಸರಿದು ಹೋದ ತಕ್ಷಣ ಸೂರ್ಯ ತನ್ನ ಯಾವತ್ತೂ ಬೆಳಗಿದಂತೆ ಜಗತ್ತನ್ನು ಬೆಳಗ್ತಾನೆ ಇರ್ತಾನೆ. ಆದರೆ ಈ ಹುಲಿಯ ಮುಷ್ಟಿಯಿಂದ ಇಲಿ ಹೊರಬಂದಂತೆ ಜಾಗತೀಕರಣದ ಮುಷ್ಟಿಯಿಂದ ನಮ್ಮಂಥ ರಾಷ್ಟ್ರಗಳು ಹೊರಬರೋದಕ್ಕೆ ಸಮಯ ಬೇಕಾಗ್ತದೆ. ಹಾಗೆ ಉಪಾಯಗಳು, ಮಾರ್ಗಗಳನ್ನು ಕೂಡ ಹುಡುಕ್ಲಿಕ್ಕೆ ಬುದ್ಧಿಶಕ್ತಿಯೂ ಬೇಕಾಗ್ತದೆ. ನಮ್ಮಲ್ಲೂ ಸಾವಿರಾರು ಬಿಲಗಳಿವೆ ಆ ಇಲಿಯಂತೆ. ಹುಲಿ ನಮ್ಮ ಮೇಲೆ, ಜಾಗತೀಕರಣ ನಮ್ಮ ಮೇಲೆ ದಾಳಿ ಮಾಡಿದಂತೆಲ್ಲ ನಾವು ಒಂದೊಂದೇ ಬಿಲವನ್ನು ಬಳಸಿಕೊಂಡು ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಳ್ಬೇಕು. ಹೊರತಾಗಿ ಆ ಸಂಸ್ಕೃತಿಯ ತುಳಿತಕ್ಕೆ ನಾವು ಒಳಗಾಗಬಾರ್ದು. ಈ ಜಾಗತೀಕರಣ ನಮ್ಮ ದೇಶದ ಮೇಲೆ, ನಮ್ಮ ಸಂಸ್ಕೃತಿಯ ಮೇಲೆ ಮಾಡಿರುವಂತಹ ದಾಳಿ ಒಂದು ಗ್ರಹಣ ಕಾಲ. ಅದು ತಾತ್ಕಾಲಿಕ ಗ್ರಹಣ, ಶಾಶ್ವತ ಕತ್ತಲೆ ಅಲ್ಲ. ಈ ಗ್ರಹಣ ಕಾಲದಲ್ಲಿ ಸ್ವಲ್ಪ ಸಾಂಸ್ಕೃತಿಕ ಆತಂಕ, ತಲ್ಲಣ, ದುಗುಡ ಎಲ್ಲ ಏರ್ಪಡ್ತದೆ ನಿಜ. ನಾವು ಒಳಗಿನ ಶಕ್ತಿಯಿಂದ, ನಮ್ಮ ಜಾನಪದದ ಪರಂಪರೆಯ ದೇಸಿ ಸಂಸ್ಕೃತಿಯ ಶಕ್ತಿಯಿಂದ ಇದನ್ನು ಎದುರಿಸಿದಾಗ ಖಂಡಿತವಾಗಲೂ ತೃತೀಯ ರಾಷ್ಟ್ರಗಳು ಜಾಗತೀಕರಣದ ಕಪಿಮುಷ್ಟಿಯಿಂದ ಬಿಡಿಸಿಕೊಳ್ಳಿಕ್ಕೆ ಸಾಧ್ಯ ಎನ್ನುವ ಭರವಸೆಯನ್ನು ನೀಡ್ತಾ ಲೇಖಕರು ಗದ್ಯಭಾಗದ ವಿವರಣೆಯನ್ನು ಮುಗಿಸ್ತಾರೆ. ಪ್ರಸ್ತುತ ಗದ್ಯಭಾಗದಲ್ಲಿ ಜಾಗತೀಕರಣದಿಂದ ಜಾನಪದಕ್ಕೆ ಬಿದ್ದಿರುವಂತಹ ಹೊಡೆತ, ಆ ಜಾಗತೀಕರಣದ ಕಪಿಮುಷ್ಟಿಯಿಂದ ದೇಸಿ ಸಂಸ್ಕೃತಿಯನ್ನು ನಾವು ಉಳಿಸಿಕೊಳ್ಳಬೇಕಾದಂತಹ ಅನಿವಾರ್ಯತೆ ಹಾಗೂ ಮಾರ್ಗಗಳನ್ನು ಕುರಿತು ಲೇಖಕರು ತುಂಬ ವಿವರವಾಗಿ ಚರ್ಚಿಸಿದ್ದಾರೆ. ಮೂರು ಅವಧಿಗಳಲ್ಲಿ ನಾನು ಈ ಗದ್ಯವನ್ನು ನಿಮ್ಗೆ ವಿವರಿಸಿದ್ದೇನೆ. ಯಾವುದೇ ಸಂಶಯ ಇದ್ದರೂ ಕೂಡ ನನ್ನ ವಾಟ್ಸಾಪ್ಗೆ ತಾವು ಸಂದೇಶವನ್ನು ಕಳಿಸಿದರೆ ನಿಮ್ಮ ಸಂಶಯವನ್ನು ಪರಿಹರಿಸಲಿಕ್ಕೆ ಪ್ರಯತ್ನಿಸ್ತೇನೆ. ಧನ್ಯವಾದಗಳು ಮಕ್ಕಳೇ.